ಚನ್ನರಾಯಪಟ್ಟಣದಲ್ಲಿ ನಾಳೆಯಿಂದ ಒಂದು ವಾರ ನಡೆಯುವ ರಾಸುಗಳ ಜಾತ್ರೆಗೆ ವ್ಯಾಪಾರಸ್ಥರ ಸೋಗಿನಲ್ಲಿ ಕಳ್ಳರು ಬರಬಹುದು ಎಚ್ಚರಿಕೆಯಿಂದ ರೈತರು, ರಾಸುಗಳ ವ್ಯಾಪಾರಸ್ಥರು ಹಣ, ಒಡವೆ ಹಾಗೂ ತಮ್ಮ ರಾಸುಗಳ ಮೇಲೆ ನಿಗಾ ವಹಿಸಬೇಕು ಎಂದು ನಗರ ಪೊಲೀಸ್ ಠಾಣೆ ಪಿಐ ರಘುಪತಿ ಮಾಧ್ಯಮದ ಮೂಲಕ ಮಾಹಿತಿ ನೀಡಿದ್ದಾರೆ.
ಎಪಿಎಂಸಿಯಲ್ಲಿ ನಡೀತಾ ಇರ್ತಕ್ಕಂಥ ಚಂದ್ರಮೌಳೇಶ್ವರ ಜಾತ್ರೆ ಹಾಗೂ ದನ ಅಥವಾ ರಾಸುಗಳ ಸಂತೆ ದಿನಾಂಕ 7/2/25ರಿಂದ 13/2/25ರವರೆಗೆ ನಡೀತಾ ಇದೆ. ಈ ಒಂದು ಜಾತ್ರೆಗೆ ಜಿಲ್ಲೆಯಿಂದ ಮತ್ತು ಹೊರ ಜಿಲ್ಲೆ ತುಮಕೂರು ಮತ್ತು ಮಂಡ್ಯ ಈ ಕಡೆಯಿಂದ ಸುಮಾರು ಸಂಖ್ಯೆಯಲ್ಲಿ ಜಾನುವಾರುಗಳನ್ನು ತಗೊಂಡು ಬಂದು ಎಪಿಎಂಸಿಗೆ ರೈತರು ಬರ್ತಾ ಇರ್ತಾರೆ. ಅದನ್ನು ಕೊಂಡ್ಕೊಳ್ಳಿಕ್ಕೆ ಸಹಿತ ವಿವಿಧ ಕಡೆಯಿಂದ ಜನ ಹಣ ಅಥವಾ ಬೇರೆ ಬೇರೆ ರೀತಿಯಾದಂಥ ಇದನ್ನು ತಗೊಂಡು ಬರ್ತಾ ಇರ್ತಾರೆ. ಇಲ್ಲಿ ಬಂದು ಇಲ್ಲಿ ಎಪಿಎಂಸಿಯಲ್ಲಿ ಉಳ್ಕೊಳ್ಬೇಕಾದ್ರೆ, ರಾತ್ರಿ ಹಗಲು ಅಷ್ಟು ದಿನ ಅವರು ಉಳ್ಕೊಳ್ಬೇಕಾದ್ರೆ ಅವ್ರ ಜೊತೆಲಿರ್ತಕ್ಕಂಥ ದನಗಳ ಬಗ್ಗೆ ಎಚ್ಚರ ವಹಿಸಬೇಕು. ಹಾಗೆಯೇ ದನ ಕೊಂಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥ ತಮ್ಮ ಹಣದ ಬಗ್ಗೆ ಜೋಪಾನ ಮಾಡಬೇಕು. ಎಲ್ಲರೂ ಅವರ ಸೋಗಿನಲ್ಲಿ ಕಳ್ಳರು ಸಹಿತ ಬಂದು ತಮ್ಮ ದನಗಳನ್ನು ಹೊಡ್ಕೊಂಡು ಹೋಗ್ಬೋದು ಅಥವಾ ತಮ್ಮ ಬಳಿ ಇರ್ತಕ್ಕಂಥ ಹಣವನ್ನು ಲಪಟಾಯಿಸ್ಬೋದು. ಹಾಗೆ ಮಲಗಿರ್ಬೇಕಾದ್ರೆ ಯಾರಾದರೂ ಒಬ್ಬರು ಇಬ್ಬರು ಎಚ್ಚರ ಇದ್ದು ತಮ್ಮ ದನಗಳನ್ನು ನೋಡ್ಕೋಬೇಕು, ಹಾಗೆ ಹಣದ ಬಗ್ಗೆ ಜಾಗೃತಿ ವಹಿಸಬೇಕಂತ ಇಲ್ಲಿ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕ ಮತ್ತು ರೈತ ಬಂಧುವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಈ ಒಂದು ಇದರಲ್ಲಿ ಸಹಕರಿಸಿ ನಮಗೆ, ನಮ್ಮ ಜೊತೆ ಎಲ್ಲರ ಜೊತೆ ಕೈ ಜೋಡಿಸಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಗೊಳಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.